ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂಗನವಾಡಿಗೆ ಬರ್ತಕ್ಕಂಥ ಚಿಕ್ಕ ಚಿಕ್ಕ ಕ್ಯೂಟಾಗಿರುವ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸನ್ನು ಅಪ್ಲೋಡ್ ಮಾಡಲಾಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಎನ್ಕರೇಜ್ ಮಾಡಿ. ತುಂಬ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸ್ ಚಾನಲ್ ಇದು, ಪ್ಲೀಸ್.
ನೋಡಿ, ಇದು ಮುಕ್ತ ಆಟದ ಚಟುವಟಿಕೆ. ಈಗ ಮಕ್ಳನ್ನೆಲ್ಲ ಇದನ್ನೆಲ್ಲ ಸೆಟಪ್ ಮಾಡ್ಬಿಟ್ಟು ಮಕ್ಳನ್ನೆಲ್ಲ ಹೊರಗಿಂದ ಒಬ್ಬೊಬ್ರನ್ನೇ ಒಳಗೆ ಬಿಡ್ಬೇಕು. ಬರ್ರಿ ಒಳಗೆಲ್ಲ, ಬರ್ರಿ ಒಳಗೆ, ಬರ್ರಿ ಬರ್ರಿ ಬರ್ರಪ್ಪ. ಬಾ ಒಳಗ್ ಬಾ, ಬರ್ರಿ. ಬರ್ರಿ ಬರ್ರಿ, ಸೀದಾ ಒಳಗ್ ಬರ್ರಿ. ನಿಮ್ ಏನೇನ್ ಎಲ್ಲ ಆಕ್ಟಿವಿಟೀಸ್ ಯಾರ್ಯಾರು ಏನೇನ್ ಮಾಡ್ತೀರಾ ಅಲ್ಲಲ್ಲಿ ಕುತ್ಕೊಳ್ರಿ. Very good. ನೋಡಿ, ಇದು ವರ್ಗೀಕರಣ. ಇಲ್ಲಿ ನಿಮಗೆ ಕಲರ್ ಇರ್ತಕ್ಕಂಥ ನಾನಾ ವಿಧದ ಬಣ್ಣಗಳ ಬಾಟಲಿ ಕ್ಯಾಪ್ಗಳಿದಾವೆ, ಅವುಗಳನ್ನ ವರ್ಗೀಕರಣ ಮಾಡ್ಬೇಕು. ಮಾಡ್ರಿ ರತನ್, ವರ್ಗೀಕರಣ ಮಾಡು. ದಾರ ಇದೆ ತಗೊಳ್ರಿ, ದಾರ ತಗೊಂಡು ಪೋಣಿಸ್ರಿ. ನೋಡಿ, ಇದು ಪೋಣಿಸುವ ಚಟುವಟಿಕೆ, ಪೋಣಿಸುವುದು, ಟು ಅರೇಂಜ್, ಪೋಣಿಸ್ತಕ್ಕಂತಹ ಚಟುವಟಿಕೆ. ಒಂದು ದಾರದಿಂದ ಆ ಕಡೆ ಒಬ್ರು ಈ ಕಡೆ ಒಬ್ರು ತಗೊಂಡು ಪೋಣಿಸೋದು. ಈಗ ಇದು ಜೋಡಣೆ, ಪಜಲ್ಸ್. ನಂಬರ್ ಪ್ರಕಾರ ಅದನ್ನ ಜೋಡಿಸ್ಬೇಕು, ಪಜಲ್ಸ್ ಮಾಡ್ಬೇಕು. ಇದು ಗೊಂಬೆ ಮನೆ. ನೋಡಿ, ಇದು ಗೊಂಬೆ ಮನೆ. ಈ ವಾರದ ವಿಷಯ ಮನೆ ಮತ್ತು ಕುಟುಂಬ ಇತ್ತಲ್ವಾ, ಅದಕ್ಕೆ ಸಂಬಂಧಿಸಿದಂಗೆ ಅಡಿಗೆ ಮನೆ ಸೆಟಪ್ ಮಾಡಿದ್ವಿ. ನೋಡಿ, ಅಡಿಗೆ ಮನೆ ಆಟನ ಆಡ್ತಾ ಇದಾರೆ. ಇದು ಗೊಂಬೆ ಮನೆ. ಏನ್ ಮಾಡ್ತಿದ್ದೀರಾ ನೀವಿಬ್ರು? ಏನ್ ಮಾಡ್ತಿದ್ದೀರಾ? ಇದು ನೋಡಿ ಗೊಂಬೆ ಮನೆ, ಅಡಿಗೆ ಮನೆ ಆಟನ ರೆಡಿ ಮಾಡಿದೀವಿ. ಅಡಿಗೆ ಮಾಡ್ತಾ ಇದ್ದಾರೆ ಅವರಿಬ್ರು, ಅಡಿಗೆ ಆಟ. ಅಕ್ಕಪಕ್ಕದ ಮನೆಯವರು ಇವರು. ಜೋಡಿಸ್ರಿ. ಕಡ್ಡಿಯಲ್ಲಿ ರಚನೆ ಮಾಡ್ಬೇಕು, ಮಾಡ್ರಪ್ಪ. ವರ್ಗೀಕರಣ ಮಾಡಿದ್ರಾ? ಅಲ್ಲ ಅಲ್ಲ ಅಲ್ಲ, ಪೋಣಿಸಿದ್ರಾ? Very good. Puzzles ಜೋಡಣೆ ಮಾಡಿದ್ರಾ? ನೀವೇನೇನ್ ಮಾಡಿದಿರ ಕಡ್ಡಿಲಿ? ಮನೆ ಮಾಡಿದ್ದಾರೆ, ಹೂವಿನ ಗಿಡ ಮಾಡಿದ್ದಾರೆ, ಏನೇನೋ ಚಿತ್ರಗಳನ್ನು ಕೂಡ ಮಾಡಿದ್ದಾರೆ. Very good. ನೀವು ಪೋಣಿಸಿದ್ದೀರಾ. ನೀವೇನ್ ಮಾಡ್ತಿದ್ದೀರವ? ಅಡ್ಗೆ ಮನೆ ಆಟ ಆಡ್ತಿದ್ರಾ? Very good.